ನಮ್ಮ ಭೂಮಿ, ನಮ್ಮ ಭೂಮಿ, ಹಸಿರೇ ಹಸಿರೇ, ಜೈ ಜವಾನ್ ಜೈ ಜವಾನ್, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ನಮ್ಮ ಭೂಮಿ, ನಮ್ಮ ಭೂಮಿ, ಉಳುವವನೇ. ಅವರಿಗೆ ಸಾವಿರಾರು ಬೈಕ್ಗಳನ್ನ ಪ್ರತಿಭಟನೆಯನ್ನ ಮಾಡಿದ್ರು. ಧ್ವಂಸದ ವೃತ್ತದಲ್ಲಿ ಎಲ್ಲ ದಲಿತ ಪರ, ಕನ್ನಡ ಪರ, ಎಲ್ಲ ಸಂಘಟನೆಗಳ ರೈತರ ಪರವಾಗಿ ಧ್ವಂಸದಲ್ಲಿ ಚಳವಳಿಯನ್ನ ಮಾಡಿದ್ರು. ತದನಂತರದಲ್ಲಿ ಇದೇ ತಿಂಗಳು ಹದಿನೆಂಟರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಈ ಬಯಲು ಬಸವೇಶ್ವರ ದೇವಸ್ಥಾನದಿಂದ ಸಾವಿರಾರು ರೈತರು ಬೈಕ್ಗಳ ಮುಖಾಂತರ, ಮಹಿಳೆಯರು ಬಸ್ಗಳ ಮುಖಾಂತರ ತೆರಳಿ ಆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಅಲ್ಲಿಗೆ ಆಗಮಿಸಿದಂತ ಕೆಐಡಿಬಿಯ ವಿಶೇಷ ಜಿಲ್ಲಾಧಿಕಾರಿಗಳಾದಂತಹ ರಘುನಂದನ್ ಅವರು ಇಪ್ಪತ್ತೈದನೇ ತಾರೀಕು ಒಳಗಾಗಿ ಜಂಟಿ ಸರ್ವೆಗೆ ನಾವು ಬರ್ತೇವೆ ಅಂತ ಹೇಳಿದ್ರು. ಮತ್ತೆ ಇಲ್ಲಿವರೆಗೂ ಅವರು ಯಾವುದೇ ಪ್ರಕ್ರಿಯೆಯನ್ನು ಮಾಡಿಲ್ಲ. ಹಾಗಾಗಿ ಇವತ್ತು ಹನ್ನೊಂದು ಗ್ರಾಮದ ರೈತರು ಪ್ರತಿನಿತ್ಯ ಇಲ್ಲಿ ಅಹೋರಾತ್ರಿ ಬೆಳಗ್ಗೆಯಿಂದ ರಾತ್ರಿ ಪೂರ್ತಿ ಇಲ್ಲೇ ಧರಣಾ ಕಾರ್ಯಕ್ರಮವನ್ನ ನಡೀತಾ ಇದ್ದಾರೆ. ಮತ್ತೆ ಪ್ರತಿನಿತ್ಯ ಒಂದೊಂದು ಗ್ರಾಮದವರು ಇಲ್ಲಿ ಭಾಗವಹಿಸ್ತಾರೆ. ಇವತ್ತು ಬೆಳಗ್ಗೆ ಕೂಡ ಹಲವಾರು ಮಹಿಳೆಯರು ಇಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ಸಂಜೆ ಪುರುಷರು ಕೂಡ ಇಲ್ಲೇ ಊಟ ಮಾಡಿ ಇಲ್ಲೇ ಮಲಗ್ತಕ್ಕಂಥದ್ದು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ಗ್ರಾಮ ಮಟ್ಟದಿಂದ ಪ್ರತಿಭಟನೆ ಹಮ್ಮಿಕೊಂಡು ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಗಮನವನ್ನು ಸೆಳೆದು ಈ ರೈತರ ಭೂಮಿಯನ್ನ ನಮಗೆ ಬಿಟ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಚಳವಳಿಯನ್ನ, ಈ ಧರಣಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಹಲವಾರು ಆ ದಲಿತ ಪರ, ಕನ್ನಡ ಪರ ಸಂಘಟನೆಗಳು ಪ್ರತಿ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ ಒಂದೇ ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ, ಹಸಿರೇ ಹಸಿರೇ, ಜೈ ಜವಾನ್ ಜೈ ಜವಾನ್, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ನಮ್ಮ ಭೂಮಿ, ನಮ್ಮ ಭೂಮಿ, ಉಳುವವನೇ.
ನಮ್ಮ ಹೋರಾಟ ಇವತ್ತು ಅಂದೇನಹಳ್ಳಿಗೆ ಮತ್ತು ಎಸ್ ಮೇಡಹಳ್ಳಿ, ಹಳ್ಳಿಗಾರ ಹಳ್ಳಿ ಮಾತ್ರ ಅನ್ವಯಿಸ್ತಾ ಇತ್ತು.
ಹಸಿರು.
ಇವತ್ತೇನಾಗಿದೆ, ಹನ್ನೊಂದು ಹಳ್ಳಿಗೆ ಇದು ಪ್ರಸಾರ ಆಗ್ತಾ ಇದೆ. ನೆಕ್ಸ್ಟ್ ಇನ್ನ ಹತ್ತರಿಂದ ಹದಿನೈದು ಹಳ್ಳಿ ಲೀಸ್ಟ್ ಅಲ್ಲಿ ಇದೆ. ಇದನ್ನ ಇವರು ಗೌರ್ಮೆಂಟ್ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಇಲ್ಲಿ ಬೆಂಗಳೂರಿಗೆ ಹತ್ರ ಇದೆ, ಒಳ್ಳೆ ಬೆಲೆ ಇದೆ, ಇದನ್ನ ಕಬಳಿಸಿದ್ರೆ ನಮ್ಮ ಜೋಬು ತುಂಬುತ್ತೆ ಅನ್ನೋ ಒಂದು ಉದ್ದೇಶದಿಂದ ಮಾತ್ರ ಬಂದಿದ್ದಾರೆ ಹೊರತು ಅವರು ಯಾವ ಸಿಟಿನೂ ಮಾಡೋದಿಲ್ಲ, ಕ್ಲೀನ್ ಸಿಟಿನೂ ಮಾಡೋದಿಲ್ಲ, ಗಾರ್ಬೇಜ್ ಸಿಟಿ ಮಾಡೋದು ಮಾತ್ರ ಇವರು ಸಿದ್ಧವಾಗಿದ್ದಾರೆ. ಅದಕ್ಕೋಸ್ಕರ ನಾವು ರೈತರೆಲ್ಲ ಒಂದಾಗಿ ಇವತ್ತು ಎಂಟು ತಿಂಗಳಿಂದ ಹೋರಾಡ್ತಾ ಇದ್ದೀವಿ. ನಮ್ಮ ಆ, ಬಯಲು ಬಸವೇಶ್ವರ ದೇವಸ್ಥಾನದಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಮಾತ್ರ ನಾವು ಕೂತು ಹೋರಾಟ ಮಾಡಬೇಕು ಅಂತ ಶುರು ಮಾಡಿದ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಜನ ಸೇರ್ತಾ ಇದ್ದಾರೆ. ನಮ್ಮ ಆನೇಕಲ್ದಲ್ಲಿ ಒಗ್ಗಟ್ಟು ಏನನ್ನೋದು ಇವತ್ತು ಎಲ್ಲ ಸರ್ಕಾರಕ್ಕೂ ಮುಟ್ಟಿದೆ. ದಿನವೂ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಏನೇನ್ ಆಗ್ತಾ ಇದೆ ಏನಿದು ನ್ಯೂಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಇವತ್ತು ಕರ್ನಾಟಕ ಸರ್ಕಾರ. ಆ ಮಟ್ಟದಲ್ಲಿ ಇವತ್ತು ಬೆಳೀತಾ ಇದೆ. ಆದ್ರೆ ಆನೇಕಲ್ ತಾಲೂಕಲ್ಲಿ ಇವತ್ತು ಸಮೃದ್ಧಿಯಾದ ಫಲವತ್ತಾದ ಭೂಮಿ ಇದೆ. ಇದನ್ನ ರೈತರು ಇವತ್ತು ಮಾರದೇನ ಮಾಡ್ಕೊಂಡು ಇವತ್ತು ಪ್ರತಿಯೊಬ್ಬರನ್ನು ಸಿಟಿಗೆಲ್ಲ ತರಕಾರಿ, ಹಣ್ಣು, ಹಂಪಲು, ರೇಷ್ಮೆ ಈ ತರ ಎಲ್ಲಾ ಬೆಳೆಗಳನ್ನು ಬೆಳೆದು ಕಳಿಸ್ತಾ ಇದ್ದೀವಿ. ಆದ್ರೂ ತಹಸೀಲ್ದಾರ್ ಮನವಿ ಮಾಡಿದ್ವಿ, ಏನೂ ಪ್ರಯೋಜನ ಆಗ್ಲಿಲ್ಲ. ಮತ್ತೆ ಸರ್ಜಾಪುರದಲ್ಲಿ ಐದು ಸಾವಿರ ಜನಸಂಖ್ಯೆಯಲ್ಲಿ ಎಲ್ಲಾ ರೈತರು ಬಂದು ಸಮಾವೇಶ ಮಾಡಿದ್ವಿ, ಅಹವಾಲೆಲ್ಲ ಸ್ವೀಕಾರ ಮಾಡಿದ್ರು. ಎಲ್ಲ ರಾಜಕೀಯವರೆಲ್ಲ ಒಂದಾಗಿ ಬಂದಿದ್ರು, ಪಕ್ಷ ಭೇದ ಮರೆತು ಬಂದು ಎಲ್ಲರೂ ನಿಮ್ಮ ಕೈಗೆ ಜೋಡಿಸಿ ಬಂದ್ಬಿಟ್ಟು ಬಂದು ಎಲ್ಲರೂ ನಮಗೂ ಸಹಕಾರ ಕೊಟ್ಟರು. ಮತ್ತೆ ನಾವು ಡಿ ಸಿ ಮೀಟಿಂಗ್ ಮಾಡಿದ್ವಿ. ಡಿ ಸಿ ಮೀಟಿಂಗ್ ಅಲ್ಲಿ ಎಲ್ಲಾ ಇಲಾಖೆಗಳಿಂದ ಪ್ರತಿಯೊಬ್ಬರು ಸರ್ಕಾರಕ್ಕೆ ಇದು ಎಲ್ಲನೂ ಫಲವತ್ತಾದ ಭೂಮಿ, ಇದು ಬೇರೆ ತರ ಅಲ್ಲ, ನೀವು ಇಲ್ಲಿ ಬಂಜರು ಭೂಮಿ ಅಂದ್ರೆ ಯಾರೋ ನಿಮಗೆ ಮಾಹಿತಿ ಸುಳ್ಳು ಮಾಡಿದರೆ ಸರ್ವೆ ಅವರು ಮಿಸ್ಟೇಕ್ ಇರ್ಬೋದು, ಇನ್ನೊಬ್ರು ಇರ್ಬೋದು. ಇದು ಫಲವತ್ತಾದ ಭೂಮಿ, ಇಲ್ಲಿಂದ ರೇಷ್ಮೆ ಇಷ್ಟು ಹೋಗ್ತಾ ಇದೆ, ತೋಟಗಾರಿಕೆ ಇಷ್ಟು ಹೋಗ್ತಾ ಇದೆ, ಪಾಲಿಕೆ ಕ್ಯಾಬೇಜ್ ಈ ತರ ನಾನಾ ತರ ಬೆಳೆಗಳೆಲ್ಲ ಇರೋದ್ರಿಂದ ನಾವು ಸ್ವತಃ ನಾವೇ ವೀಕ್ಷಣೆ ಮಾಡಿ ಇದನ್ನು ಸರ್ಕಾರ ಕೊಡ್ತಾ ಇದ್ದೀವಿ ವರದಿ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಆದ್ರೂ ಸರ್ಕಾರ ಇದರ ಬಗ್ಗೆ ಏನು ಮಾತಾಡಿಲ್ಲ. ಅದೇ ತರ ನಮ್ಮ ರಾಮಲಿಂಗಾರೆಡ್ಡಿ ಸರ್ ಹತ್ರ ಹೋದ್ವಿ, ಅವರು ಡೈರೆಕ್ಟ್ ಆಗಿ ಲೆಟರ್ ಬರೆದ್ರು, ಕೆ ಡಿ ಬಿ ಬರೆದ್ರು, ಸಚಿವರಿಗೆ ಲೆಟರ್ ನಮ್ಮದನ್ನೇ ಬರೆದ್ರು. ಶಿವಣ್ಣವರ ಹತ್ರ ಹೇಳಿದ್ರು, ಶಿವಣ್ಣ ಒಂದು ಮೀಟಿಂಗ್ ಮಾಡಪ್ಪ, ಸಿ ಎಂ ಸಾಹೇಬ್ ಹತ್ರ ನಾನು ಹೇಳ್ತೀನಿ, ಮಾತಾಡ್ತೀನಿ, ನೀವೊಂದು ಮೀಟಿಂಗ್ ಮಾಡು, ಅರೇಂಜ್ ಮಾಡು ಅಂತ ಹೇಳಿದ್ರು. ಏನೋ ಕೋಪನ ಏನೋ ಗೊತ್ತಿಲ್ಲ ರೈತರ ಮೇಲೆ ನಮ್ಮ ಶಿವಣ್ಣವ್ರಿಗೆ, ಇದುವರೆಗೂ ಮಾಡಿಲ್ಲ, ಮುಂದೆ ಮಾಡ್ಬೋದು. ಆದ್ರೆ ಇಷ್ಟೆಲ್ಲ ಹೋರಾಟಗಳು ಮಾಡ್ಕೊಂಡ್ಬಂದು ಕೆ ಡಿ ಬಿ ಮುತ್ತಿಗೆ ಹಾಕ್ಬೇಕಂತ ಪ್ಲಾನ್ ಮಾಡಿದ್ವಿ. ಬೇಡ, ನಾವು ಬಂದು ನಿಮ್ಮನ್ನ ವೀಕ್ಷಣೆ ಮಾಡ್ತೀವಿ ಅಂತ ಎಂ ಎ ಪಾಟೀಲ್ ಅವರೇ ಖುದ್ದಾಗಿ ಹೇಳಿದ್ರು. ಆದ್ರೆ ಇದುವರೆಗೂ ಬಂದಿಲ್ಲ. ಮೊನ್ನೆ ಐದು ಐದೂವರೆಯಲ್ಲಿ ಶ್ರೇಯಸ್ ಕುಮಾರ್ ಅವರು ಬಂದಿದ್ರು. ಒಂದು ಹನ್ನೆರಡಲ್ಲಿ ಒಂದು ನಾಲ್ಕು ಮೂಲೆ ಮಾಡಿಲ್ಲ, ಹೊರಟೋಗ್ಬಿಟ್ರು. ತಿರ್ಗಾ ಯಾರೂ ಬಂದಿಲ್ಲ. ಆಮೇಲೆ ವರದಿ ಮಾಡ್ತೀನಪ್ಪ ಸರ್ಕಾರಕ್ಕೆ ಅಂತ ಹೇಳಿದ್ರು, ಕೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ವರದಿ ಮಾಡೋದಕ್ಕೋಸ್ಕರ ಇವತ್ತು ಅವ್ರನ್ನ ವಜಾ ಮಾಡಿದ್ದಾರೆ. ಅವರ ಎಸ್ ಎನ್ ಅವರೇ ವಜಾ ಮಾಡಿ ಇವತ್ತು ಬಿಟ್ಟಿದ್ದಾರೆ. ಮೊನ್ನೆ ಹದಿನೈದನೇ ತಾರೀಕು ನಾವು ಫ್ರೀಡಂ ಪಾರ್ಕ್ ಹೋಗಿದ್ವಿ. ಆ ಫ್ರೀಡಂ ಪಾರ್ಕ್ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಕ್ಕೋಸ್ಕರ ಆ ರಘುನಂದನ್ ಅಂದ್ಬಿಟ್ಟು ಸ್ಪೆಷಲ್ ಡಿ ಸಿ ಅವರು ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸಿ ನಾನೂ ಕಳಿಸ್ತೀನಿ ಅಂತ ಹೇಳಿದ್ರು. ಅವರು ಜೊತೆಲಿ ನಾವು ಡೈಲಿ ಸಂಪರ್ಕದಲ್ಲಿದ್ದು ಮಾತುಕತೆ ಏನೇನಂತ ಹೇಳೋದು ಕೇಳಿ ನಾನು ಅವ್ರಿಗೂ ಕೊಟ್ಟಿದ್ದೀನಿ, ಮಿನಿಸ್ಟರ್ಗೂ ಕೊಟ್ಟಿದ್ದೀನಿ. ನಮ್ಮ ಸರ್ಕಾರ ಇದು ಇವ್ರಿಗೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಆದ್ರೆ ಅವರನ್ನು ತೆಗೆದಾಕಿದ್ದಾರೆ. ಇದು ಎಷ್ಟು ಮಟ್ಟಿಗೆ ನ್ಯಾಯ ಅನ್ನೋದು ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ಅಹೋರಾತ್ರಿ ಇವತ್ತು ಧರಣಿ ಮಾಡ್ತಾ ಇದೀವಿ. ಇವತ್ತು ಇಪ್ಪತ್ತೇ ಮೂರನೇ ದಿವಸ. ಇದು ಸಾವಿರ ಆದ್ರೂ ನಾವು ಬಿಡೋದಿಲ್ಲ. ನಮ್ಮ ಹತ್ರ ಬಂದು ಕ್ಷಮೆ ಕೇಳಿ ಆಯ್ತು, ನಾವು ತಪ್ಪು ಮಾಡಿದ್ವಿ.
ಅಂತದ್ ಯಾವ್ದಾದ್ರು ಇದ್ರೆ ನಮ್ಗೆಲ್ಲ ಗಂಜಿ ಕೊಡ್ತಕ್ಕಂಥದ್ದು ಯಾರಪ್ಪ ಅಂತ ಹೇಳಿದ್ರೆ ರೈತರು. ಆ ಭೂಮಿ ಆ ಭೂಮಿಯನ್ನ ನಾವು ಉಳಿಸ್ಕೋಬೇಕು. ಫೋರ್ ಜಿ ಟೂ ಜಿ ಇಂದ ಹೊಟ್ಟೆ ತುಂಬಲ್ಲ, ನಮ್ ಗಂಜಿಯಿಂದ ಮಾತ್ರ ನಮ್ ಜೀವನ ಸಾಗಿಸ್ಲಿಕ್ಕೆ ಅಂತ. ಜೊತೆಗೆ ನಮ್ಮ ಉದ್ದೇಶವನ್ನು ಕೂಡ ನಾವು ಹೇಳಿದ್ವಿ. ಏನಂತ ಹೇಳಿದ್ರೆ, ನಮ್ಮದು ಇವತ್ತು ಸರ್ಕಾರದ ಮುಖ್ಯಮಂತ್ರಿಗಳ ಗಮನ ಸೆಳೆದ ಹೊರತು ನಮ್ಮ ಈ ಒಂದು ಆ ಭೂಮಿಗಳನ್ನ ಬಿಡ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ತಾಲೂಕಿನಲ್ಲಿ ಪ್ರತಿ ಮನೆಗೂ ಕೂಡ ಇವತ್ತು ಸರ್ಜಾಪುರ ಭಾಗ ಅಲ್ಲ, ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಮುನ್ನೂರ ಇಪ್ಪತ್ತು ಹಳ್ಳಿಗಳಲ್ಲಿ ಕೂಡ ಮತ್ತೆ ನಾಲ್ಕು ಹೋಬಳಿಗಳಲ್ಲೂ ಕೂಡ ಪ್ರತಿ ಮನೆಯಲ್ಲೂ ರೈತರ ಆದಿಯಾಗಿ, ಹೋರಾಟಗಾರರ ಆದಿಯಾಗಿ, ಮಕ್ಕಳ ಆದಿಯಾಗಿ, ಸಾಮಾಜಿಕ ಚಳುವಳಿ ಆದಿಯಾಗಿ, ಎಲ್ಲ ಸರ್ಕಾರಿ ಅಧಿಕಾರಿಗಳ ಆದಿಯಾಗಿ ಪ್ರತಿ ಮನೆಯಲ್ಲೂ ಇದು ಇವತ್ತು ನಮ್ಮ ಸರ್ಜಾಪುರ ಹೋಬಳಿ ಅಲ್ಲ, ನಮ್ಮನೆ ಜಮೀನು ನಮ್ಮ ಆಸ್ತಿ ಹೋಗ್ತದೆ, ಉಳಿಬೇಕು ಅಂತಕ್ಕಂಥದ್ದು ಏನಾದ್ರೂ ಆಗ್ಬೇಕಂದ್ರೆ ಎಲ್ಲ ರೀತಿಯ ಸಂಘಟಕರು ಕ್ರಾಂತಿಕಾರಿಯಾಗಿ ನಮ್ಮೊಟ್ಟಿಗೆ ಭಾಗವಹಿಸಿದಾಗ ಮತ್ತೆ ನೀವುಗಳು ಕೂಡ ಮುಂದೆ ಬಾ ನಾವೆಲ್ಲ ಚಳುವಳಿಯನ್ನು ಮಾಡಿದ ಈ ಸಮಿತಿಯನ್ನು ರೂಪಿಸಿದಾಗ ನಿಮ್ಮಿಂದ ಸಾವಿರಾರು ಜನ ನಮ್ಮನ್ನ ಬೆಂಬಲಿಸಬೇಕು, ಮತ್ತೆ ನಿಮ್ಮಿಂದಲೂ ಕೂಡ ಸಹಕಾರ ಆಗ್ಬೇಕು ಅಂತ ಇವತ್ತು ಕೂಡ ನಮ್ಮ ಕರೆಗೆ ಹೋಗುತ್ತು ಬಂದು ಈ ಚಳುವಳಿಯಲ್ಲಿ ಭಾಗವಹಿಸಿದ್ದೀರಾ. ಇದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಹೋರಾಟದ ಸಮಿತಿ ಪರವಾಗಿ, ಹನ್ನೊಂದು ಗ್ರಾಮಗಳ ಪರವಾಗಿ, ನಾಲ್ಕು ಗ್ರಾಮ ಪಂಚಾಯತಿಗಳ ಪರವಾಗಿ ನಿಮಗೆ ತುಂಬುರದ ರೈತರ ಪರವಾಗಿ ವಂದನೆಗಳನ್ನು.
ಆದ್ರೆ ರೈತ ಸಂಘಟನೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಸ್ಥಾಪನೆ ಮಾಡಿದಂತ ಮಾನ್ಯ ನಂಜುಂಡಸ್ವಾಮಿ ಅವರು ಪ್ರೊಫೆಸರ್, ಆಗಿನ ಕಾಲಕ್ಕೇನೆ ಕೆ ಎಫ್ ಸಿ ಏನ್ ಸ್ಟಾರ್ಟ್ ಆದಾಗ ಅಂಗಡಿಗಳನ್ನ ಧ್ವಂಸ ಮಾಡಿದ್ರು, ಪಿಜ್ಜಾ ಹಟ್ ಬಂದಾಗ ಧ್ವಂಸ ಮಾಡಿದ್ರು. ಕೇಸುಗಳಾದ್ರೂ ಪರವಾಗಿಲ್ಲ, ನಾವು ನಮ್ಮ ರೈತರ ಬೆಳೆಯುವಂತ ಬೆಳೆನೇ ತಿನ್ನಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆವತ್ತಿನ ಕೇಸುಗಳನ್ನು ಹಾಕ್ಸ್ಕೊಂಡು ಹೋರಾಡಿದವರು ಯಾರಾದ್ರೂ ಇದೆ ಅಂದ್ರೆ ಅದು ರೈತರು ಮಾತ್ರ. ನಂತರ ಸಂಘಟನೆಗಳು ಸೇರಿವೆ. ಇವತ್ತು ಮೀಡಿಯಾಗೆ ಕೆಲವು ಮಾಧ್ಯಮಗಳು ಹೇಳ್ತೀನಿ, ನಮ್ಮ ತಾಲೂಕಲ್ಲಿ ಪಾಪ ನಮ್ಮ ಯೂಟ್ಯೂಬ್ ಚಾನಲ್ಸ್ ಅವರು ಪ್ರತಿನಿತ್ಯ ನಮ್ಮ ಚಾನಲ್ಸ್ ನಮ್ಮ ವಿಷಯನ ಮುಟ್ಟಿಸ್ತಾ ಇರ್ತಾರೆ. ಕೆಲವೊಂದು ಮೀಡಿಯಾದವರು ಇದನ್ನ ಪ್ರಚಾರ ಮಾಡೋದೇ ಇಲ್ಲ. ಅವ್ರಿಗೆ ಏನಿದ್ರು ಒಂದು ಹಾಟ್ ಟಾಪಿಕ್ಸ್ ಬೇಕು, ಯಾವ್ದಾದ್ರು ದರ್ಶನ ಏನಾದ್ರು ವಿಚಾರ ಬಂದ್ರೆ ಬೇಕಾದ್ರೆ ಒಂದು ವಾರ ತಗೊಂತಾರೆ, ಅದರಿಂದ ಅವ್ರಿಗೂ ಏನು ಲಾಭ ಇಲ್ಲ, ಪಾಪ ಅವರ ಏನು ಫ್ಯಾಮಿಲಿಗೆ ಲಾಭ ಇಲ್ಲ. ಆದ್ರೆ ಮುಖ್ಯವಾಗಿ ಅನ್ನ ನೀಡುವಂತ ರೈತರ ಇಷ್ಟು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ರಾಜ್ಯದಲ್ಲಿ ಎಲ್ಲರೂ ಒಂದು ಕಡೆ ಆ ಸುದ್ದಿಯನ್ನ ಮಾಡಿದಾರ? ಖಂಡಿತ ಇವ್ರು ಮಾಡೋದಿಲ್ಲ. ನನ್ಗೆ ಈ ಸಂದರ್ಭದಲ್ಲಿ ಈ ತೆಲುಗು ಸಿನಿಮಾ ನೆನಪು ಬರುತ್ತೆ, ಕೈದಿ ನಂಬರ್ ಒನ್ ಫಿಫ್ಟಿ ಅಂತ ಹೇಳಿ. ಇದೇ ರೀತಿ ಗ್ರಾಮಸ್ಥರೆಲ್ಲರೂ ತಮ್ಮ ಜಮೀನನ್ನ ಕೊಡಬಾರ್ದು ಅಂತ ಹೇಳಿ ಹೋರಾಟವನ್ನು ಕೂತಿರ್ತಾರೆ. ಪ್ರತಿ ಒಂದು ಮೀಡಿಯಾ ಚಾನಲ್ ಹೋಗಿ ಕರೀತಾರೆ, ದಯವಿಟ್ಟು ನಮ್ಮ ನ್ಯೂಸ್ ನ ಸ್ವಲ್ಪ ಮುಖ್ಯಮಂತ್ರಿಗಳನ್ನು ತಲುಪುವ ಹಾಗೆ ಮಾಡಿ ಅಂತ ಹೇಳಿದ್ರೆ ಯಾವ ಒಂದು ಮೀಡಿಯಾ ಚಾನಲ್ ಸಹ ಬರಲ್ಲ. ಲಾಸ್ಟ್ ಏನ್ ಮಾಡ್ತಾರೆ ಅಂತಂದ್ರೆ, ಐದು ಜನ ರೈತರು ತಮ್ಮ ಕತ್ತನ್ನ ಸೀಳುವ ಮುಖೇನ ವಿಡಿಯೋ ಮಾಡಿ ಕಳಿಸ್ತಾರೆ. ಆವತ್ತು ಇಡೀ ರಾಜ್ಯ ಮತ್ತು ಇಡೀ ಚಾನಲ್ ಆ ಊರಿಗೆ ಕಾಲಿಡುತ್ತೆ. ಅಂದ್ರೆ ಅವ್ರು ಆ ತರ ಹಾಟ್ ಟಾಪಿಕ್ಸ್ ಬೇಕು. ಬಹುಶಃ ನಮ್ಮ ಸಹಾಯವನ್ನ ಅವ್ರು ಬಯಸ್ತಾ ಇದ್ದಾರೆ ಅಂತ ಅನ್ಸುತ್ತೆ. ದಯವಿಟ್ಟು ಎಚ್ಚರಿಕೆಯಲ್ಲಿ ರೈತ
ಹೊರದೇಶದಲ್ಲಿ ಅವರು ಹೊರದೇಶದಲ್ಲಿ ಇರೋ ಇರುವಂತ ಸಂದರ್ಭದಲ್ಲಿ ನಮಗ್ ಗೊತ್ತಿರುವಂತ ವಿಚಾರ, ನಾವು ಕೇಳಿರುವಂತ ವಿಚಾರ, ಹೊರದೇಶದಲ್ಲಿ ಇರುವಂತ ಸಮಯದಲ್ಲಿ ನಮ್ಮ ದೇಶದಲ್ಲಿ ಗಣರಾಜ್ಯೋತ್ಸವನ ಯಾವುದೋ ಒಂದ್ ದಿನ ಅಲ್ಲಿ ರಜಾ ಕೊಟ್ಟಿಲ್ಲ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಬಂದಂತವರು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಈ ವಿಚಾರಗಳ ಮೇಲೆ ನಾವು ಹೊಸದಾಗಿ ಅವ್ರದ್ದು ದಿನಾನು ಒಂದು ಪೇಜ್ ಬೈ ಪೇಜ್ ನಾವು ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಹಂಚ್ಕೊಂತೀವಿ. ದಯವಿಟ್ಟು ಎಲ್ಲ ಓದಿ ಅವ್ರ ತರ ಪ್ರೇರಣೆ ತಗೊಂಡು ಈ ಸಂಘಟನೆಯನ್ನ ಮುಂದುವರಿಸಿಕೊಂಡು ಈ ಹೋರಾಟ ಇವತ್ತೇನು ಆನೇಕಲ್ ತಾಲೂಕು ಭೂ ಸ್ವಾಧೀನ ವಿರೋಧಿ ಹೋರಾಟ ಇದು ಮುಕ್ತಾಯ ಅಲ್ಲ, ಇದು ಪ್ರಾರಂಭ. ಇವತ್ತು ಇಲ್ಲಿ ಪ್ರಾರಂಭ ಆಗಿರೋದು ನಾಳೆ ಇನ್ನೊಂದು ತಾಲೂಕಲ್ಲಿ ಆಗ್ಬೋದು, ಇನ್ನೊಂದು ಜಿಲ್ಲೆಯಲ್ಲಿ ಆಗ್ಬೋದು. ಆವತ್ತು ಕೂಡ ನಮ್ ಈ ಹೋರಾಟ ನಿರಂತರವಾಗಿರ್ಬೇಕು. ಇದು ಮುಕ್ತಾಯ ಆಗಿದ ತಕ್ಷಣ ನಮ್ಮ ಹೋರಾಟ ನಾವು ಬಿಡಬಾರ್ದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ.
ನಂಜುಂಡಸ್ವಾಮಿ ಅವರು ಬಿಟ್ಟು ರೈತರಿಗಾಗಿ ಇಲ್ಲಿ ತಮ್ಮ ಈ ಒಂದು ಜಮೀನುಗಳನ್ನ ಉಳಿಸಲಿಕ್ಕೆ, ರೈತರ ಬದುಕನ್ನ ಕಟ್ಟಲಿಕ್ಕೆ ನಂಜುಂಡಸ್ವಾಮಿ ನಮಗೆಲ್ಲ ಪ್ರೇರಣೆ. ಆವತ್ತು ಯಾವುದೇ ಸಂಘಟನೆ ಇಲ್ದಿರ ಮೊಟ್ಟ ಮೊದಲನೇದಾಗಿ ರಾಜ್ಯದಲ್ಲಿ ರೈತ ಸಂಘಟನೆ ಹುಟ್ಟಾಯಿತು ಅಂತ. ಮತ್ತೆ ಇನ್ನೊಂದು ನೋವಿನ ವಿಚಾರ ಅಂತ ಹೇಳಿದ್ರೆ, ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ವ್ಯವಸ್ಥೆ ಹೇಗಿದೆಯಪ್ಪ ಅಂತ ಹೇಳಿ, ನಮ್ಮ ಸಂವಿಧಾನಾತ್ಮಕವಾಗಿ ನಾಲ್ಕು ಅಂಗಗಳಿದ್ದಾವೆ. ಒಂದು ಕಾರ್ಯಾಂಗ, ಒಂದು ನ್ಯಾಯಾಂಗ, ಒಂದು ಶಾಸಕಾಂಗ, ಇನ್ನೊಂದು ಪತ್ರಿಕಾಂಗ. ಈ ಕಾರ್ಯಾಂಗ ಮತ್ತು ನ್ಯಾಯಾಂಗ, ಶಾಸಕಾಂಗಗಳಲ್ಲಿ ಏನೇ ಅಡೆತಡೆ ಅನ್ಯಾಯ ಆದ್ರೆ ಅದನ್ನ ಖಂಡಿಸ್ತಕ್ಕಂಥದ್ದನ್ನ ಮತ್ತೆ ಅದನ್ನ ಕೇಳ್ತಕ್ಕಂಥದ್ದು ಯಾವ್ದಾದ್ರು ಇದ್ರೆ ಅದು ಮಾಧ್ಯಮ. ಆ ಇವತ್ತು ಆ ಮಾಧ್ಯಮ ಕೂಡ ಎಲ್ಲೋ ಒಂದ್ ಕಡೆ ಈ ಮೂರು ನಮ್ಮ ಮೇಲೆ ಇರ್ತಕ್ಕಂಥದ್ದಕ್ಕೆ ಅಡಿಯಾಳಾಗಿದೆ. ಮತ್ತೆ ಸಮಾಜದಲ್ಲಿ ಯಾವ ವಿಚಾರವನ್ನು ಬಿತ್ತರಿಸಬೇಕು ಅದನ್ನ ಬಿತ್ತರಿಸುವಲ್ಲಿ ಮಾಧ್ಯಮಗಳು ವಿಫಲ ಆಗಿದ್ದಾವೆ. ಮತ್ತೆ ಇವತ್ತು ರೈತರ ಬಗ್ಗೆ ಮಾಧ್ಯಮಗಳು ಸುದ್ದಿಯನ್ನ ಮಾಡ್ಬೇಕಾಗ್ತದೆ, ಶೋಷಿತ ಸಮುದಾಯದವರ ಮೇಲೆ ಒಂದು ಸುದ್ದಿಯನ್ನ ಮಾಡ್ಬೇಕಾಗ್ತದೆ, ಬಡವನ ವಿಚಾರವನ್ನ ಸುದ್ದಿಯನ್ನ ಮಾಡ್ಬೇಕಾಗ್ತದೆ, ನಮ್ಮ ಗ್ರಾಮಗಳಲ್ಲಿರ್ತಕ್ಕಂಥ ಮೂಲಭೂತ ಸಮಸ್ಯೆಗಳಾದ ಕುಡಿಯುವ ನೀರು, ರಸ್ತೆ, ಇದರ ಬಗ್ಗೆ ಸುದ್ದಿಯನ್ನ ಮಾಡ್ಬೇಕಾಗ್ತದೆ. ಇವತ್ತು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಪ್ರತಿ ವರ್ಷ ತಮ್ಮ ವಿದ್ಯಾಭ್ಯಾಸವನ್ನು ಮಾಡಿ ನಿರುದ್ಯೋಗ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇಂಥ ವಿಚಾರವನ್ನು ಸರ್ಕಾರಕ್ಕೆ ಗಮನ ತರೀತಕ್ಕಂಥ ಸುದ್ದಿ ಮಾಧ್ಯಮಗಳು ಮಾಡೋದನ್ನು ಬಿಟ್ಟು ಇವತ್ತು ಚಲನಚಿತ್ರ ನಟರು ಅವರ ಸೇವೆಗಾಗಿ ಮಾಡಿರ್ತಕ್ಕಂಥ ಅಥವಾ ಇನ್ಯಾರೋ ಕ್ರೈಮ್ ಮಾಡಿದಂಥ ಚಟುವಟಿಕೆಗಳನ್ನ ಹೆಚ್ಚು ಹೆಚ್ಚು ತೋರಿಸಿ ತಮ್ಮ ಮಾರ್ಕೆಟ್ ಅನ್ನ ಅಥವಾ ತಮ್ಮ ಏನದನ್ನು ರೇಟ್ ಅನ್ನ ಬೆಳೆಸ್ತಕ್ಕಂಥ, ಟಿ ಆರ್ ಪಿ ರೇಟ್ ಅನ್ನ ಬೆಳೆಸ್ತಕ್ಕಂಥದ್ದನ್ನ ಬಹಳ ದುಃಖದಿಂದ ಬಹಳ ನೋವಿನಿಂದ ಹೇಳ್ತಾರೆ. ನಾನು ಕೂಡ ನನ್ನ ಜೀವನವನ್ನು ಕೂಡ ಮಾಧ್ಯಮದ ಮುಖಾಂತರ ನಾನು ನಡೆಸ್ಕೊಂಡು, ನಾನು ಯಾವ ಯಾವ ಕ್ಷೇತ್ರದಲ್ಲಿದ್ರು ಕೂಡ, ರಾಜಕೀಯವಾಗಿದ್ರು ಕೂಡ ನಾನು ಕೂಡ ಒಂದು ಮಾಧ್ಯಮವನ್ನು ನಡೆಸ್ತಾ ಇದ್ದೇನೆ. ಆದ್ರೆ ಇತ್ತೀಚಿನ ಮಾಧ್ಯಮ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಸ್ವಲ್ಪ ಕಲುಷಿತವಾಗಿದೆ. ಇವತ್ತು ನಮ್ಮ ಇಲ್ಲಿ ನಮ್ಮ ಚಕ್ರಿಯವರು ಬಂದಿದ್ದಾರೆ. ಇವತ್ತು ಹಲವಾರು ಪತ್ರಿಕೆಗಳಲ್ಲಿ ನಿನ್ನೆ ಕಾರ್ಯಕ್ರಮವನ್ನು ಬಿತ್ತರಿಸಿದ್ದಾರೆ. ಅವರಿಗೆ ನಾವು ಒಂದು ಜೋರು ಚಪ್ಪಾಳೆಯನ್ನು ಕೊಡಬೇಕು. ಇವತ್ತು ಸುಮಾರು ಒಂದು ಹತ್ತು ಪತ್ರಿಕೆಗಳು ಬಂದಿದೆ. ಮತ್ತು ಸೂರ್ಯೋದಯ, ಈ ತಾಲೂಕಿನಲ್ಲಿ ಹಲವಾರು ಪತ್ರಿಕೆಗಳಲ್ಲಿ ಪ್ರಜಾವಾಣಿ, ವಿಜಯ ಕರ್ನಾಟಕ, ವಿಜಯವಾಣಿ ಎಲ್ಲ ಪತ್ರಿಕೆಗಳಲ್ಲಿ ಸುದ್ದಿ ಬರ್ತದೆ. ನಮ್ದು ದುರಂತ ಏನಂದ್ರೆ ಇದು ರಾಜ್ಯ ಮಟ್ಟಕ್ಕೆ ತಲುಪ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಪತ್ರಿಕೆಗಳಲ್ಲಿ ಆ ಜಿಲ್ಲಾವಾರು, ತಾಲೂಕುವಾರು, ವಿಭಾಗವಾರು, ರಾಜ್ಯ ಮಟ್ಟ ಅಂತ ಪೇಜ್ಗಳಲ್ಲಿ ಚೇಂಜ್ ಆಗುತ್ತೆ. ನಾನು ಆವಾಗ ಎಲ್ಲ ಪತ್ರಿಕೆಗಳು ತಂದ್ಕೊಂಡಿದ್ದೀನಿ. ಇದು ಬೆಂಗಳೂರು ಜಿಲ್ಲೆನಲ್ಲಿ ನಮ್ದೊಂದು ದುರಂತ ಏನಂದ್ರೆ, ನಾವು ನಗರನೂ ಅಲ್ಲ, ಗ್ರಾಮಾಂತರನೂ ಅಲ್ಲ, ಈ ತರದ್ದು ಬಹಳ ಅವ್ಯವಸ್ಥಿತವಾಗಿದೆ. ನಮ್ಮ ನಾನು ಆಗಾಗ ಹೇಳ್ತಾ ಇರ್ತೀನಿ, ನಮ್ಮ ಜಿಲ್ಲೆ ಯಾವ ತರ ಇದೆ ಅಂದ್ರೆ ಸರ್, ಪೊಲೀಸ್ ವ್ಯವಸ್ಥೆ ಮೇಲೆ ಬಂದು ಗ್ರಾಮಾಂತರ ಜಿಲ್ಲೆ, ಆಡಳಿತದ ಮೇಲೆ ಬಂದು ನಗರ ಜಿಲ್ಲೆ, ಶಿಕ್ಷಣ ಇಲಾಖೆಯಲ್ಲಿ ಬಂದು ದಕ್ಷಿಣ ಜಿಲ್ಲೆ, ಸ್ಕೌಟ್ ವಿಚಾರದಲ್ಲಿ ಬಂದು ಪೂರ್ವ ಜಿಲ್ಲೆ. ನಾವು ಯಾವ ಮಕ್ಕಳಿಗೆ ನಾವು ಯಾವುದನ್ನು ಹೇಳ್ಬೇಕು? ಇವತ್ತು ರಾಮನಗರ ಅಥವಾ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತಾರೆ, ಮೈಸೂರು ನಾವು ಮೈಸೂರು ಅಂತಾರೆ, ದಾವಣಗೆರೆ ನಾವು ದಾವಣಗೆರೆ ಜಿಲ್ಲೆ ಅಂತಾರೆ. ಆದ್ರೆ ಬೆಂಗಳೂರು ಜಿಲ್ಲೆ ನಗರ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥ ನಾವು ನಾಲ್ಕು ಜಿಲ್ಲೆ ಹೆಸರು ಹೇಳ್ಬೇಕು. ಶಿಕ್ಷಣ ವ್ಯವಸ್ಥೆ ಹೋದ್ರೆ ನಾವು ದಕ್ಷಿಣ ಜಿಲ್ಲೆ. ಪ್ರಕೃತಿಯಲ್ಲಿ ಗಾಳಿ, ಬೆಳಕು, ನೀರು, ಆಹಾರ ಎಲ್ಲವನ್ನೂ ಕೂಡ ನಾವು ಎರವಲು ಪಡ್ಕೊಂಡು ಎರಡು ಜೀವನಗಳು ನಾವು. ಆದ್ರೆ ಈ ಎರವಲು ಪಡೆದಂತ ಮನುಷ್ಯ ನಾನು, ನಂದು, ನನ್ನಿಂದಲೇ ನಡಿಬೇಕು ಅಂತಕ್ಕಂಥ ವಾತಾವರಣದಲ್ಲಿ ಇವತ್ತು ಇಡೀ ಸಮಾಜವನ್ನು ಕಲುಷಿತ ಮಾಡ್ತಾ ಇದೀವಿ. ಮತ್ತೆ ಇವತ್ತು ಸಂಪೂರ್ಣವಾಗಿ ಪರಿಸರ ಕೂಡ ನಾಶ ಆಗ್ತದೆ. ಮತ್ತೆ ಇವತ್ತು ಜನಸಂಖ್ಯೆ ಸ್ಫೋಟ ಕೋಟಿಗಟ್ಟಲೆ ದಾಟ್ಕೊಂಡು ಹೋಗ್ತದೆ. ನಮ್ಮ ಜನಸಂಖ್ಯೆ ಸ್ಫೋಟದಿಂದ ಕೂಡ ನಮಗೆ ಹಲವಾರು ಮಾರಕಗಳಾಗಿದ್ದಾವೆ. ಜನಸಂಖ್ಯೆ ಸ್ಫೋಟಕ್ಕೆ ತಕ್ಕನಾಗಿ ಸರ್ಕಾರಗಳು ನಮಗೆ ಅನ್ನ ಆಹಾರವನ್ನು ಬೆಳೀತಕ್ಕಂಥದಕ್ಕೆ ಸಹಕಾರವನ್ನು ಕೊಡ್ತಾ ಇಲ್ಲ, ಉತ್ತಮ ಪರಿಸರವನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಈ ಜಗತ್ತಿನಲ್ಲಿ, ಪ್ರಪಂಚದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿದು ಅನ್ಕೊಂತಾರೆ, ಅಲ್ಲಿ ಯಾರು ಮುತ್ತನಲ್ಲೂರಲ್ಲಿ ಒಂದಷ್ಟು ಜನ ಪ್ರತಿಭಟನೆ ಮಾಡ್ತಿದ್ರೆ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ. ಇಲ್ಲಿ ಮುತ್ತನಲ್ಲೂರಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥವ್ರಿಗೂ ಡೆಲ್ಲಿಯಲ್ಲಿರೋ ನಾಗರಿಕರಿಗೂ ಪೆಟ್ಟು ಬೀಳ್ತದೆ, ಜಮ್ಮು ಕಾಶ್ಮೀರದಲ್ಲಿ ಇರ್ತಕ್ಕಂಥ ನಾಗರಿಕರಿಗೂ ಪೆಟ್ಟು ಬೀಳ್ತದೆ. ಯಾಕಂತ ಹೇಳಿದ್ರೆ ನಾವೆಲ್ಲ ಚೈನ್ ಸಿಸ್ಟಮ್ ಅಲ್ಲಿ ಬದುಕ್ತಾ ಇದೀವಿ. ರೈತರು, ಕಾರ್ಮಿಕರು ಎಲ್ಲರೂ ಕೂಡ ಒಂದ್ ಚೈನು, ಒಂದ್ ಸೈಕಲ್ಗೆ ಚೈನ್ ಇದ್ರೆ ಮಾತ್ರ ತುಳಿತಾ ತುಳಿತಾ ಮುಂದಕ್ಕೆ ಹೋಗ್ತದೆ. ಹಾಗೆಯೇ ದೇಶದಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಯಾವುದೇ ದೇಶ ಆಗಲಿ, ನಮ್ದು ಹಲವಾರು ರಾಜ್ಯಗಳಿದ್ದಾವೆ. ನಾನು ಆಗ್ಲೇ ಹೇಳಿದಾಗೆ ನೂರೊಂದು ಕಿಲೋಮೀಟರ್ ಒಂದೊಂದು ಭಾಷೆ, ನೂರೊಂದು ಕಿಲೋಮೀಟರ್ ಒಂದು ದೇಶ.
ಆಮೇಲೆ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಆಹಾರ ಪದ್ಧತಿಗಳು. ನಾವು ಪಂಜಾಬ್ ಹೋದ್ರೆ ಗೋಧಿ ಆಯ್ತಾ, ನಮ್ಮ ತಮಿಳುನಾಡಿಗೆ ಬಂದ್ರೆ ಅಕ್ಕಿ, ಕರ್ನಾಟಕಕ್ಕೆ ಬಂದ್ರೆ ರಾಗಿ, ಹೀಗೆ ಚಪಾತಿ, ರೋಟಿ, ಅನ್ನ, ಈ ರೀತಿಯಾಗಿ ವಿಭಿನ್ನವಾದ ಆಹಾರಗಳು. ಮತ್ತೆ ನಮ್ಮ ವೇಷಭೂಷಣಗಳು ಅಷ್ಟೇ, ಉತ್ತರ ಭಾರತದಲ್ಲಿ ಬೇರೆ ತರ ಇರ್ತದೆ, ದಕ್ಷಿಣ ಭಾರತದಲ್ಲಿ ಇರ್ತದೆ. ಬಣ್ಣಗಳು ಅಷ್ಟೇ, ಒಬ್ರು ಕಪ್ಪಗಿರ್ತಾರೆ, ಕೆಂಪುಗಿರ್ತಾರೆ, ಕುಳ್ಳಗಿರ್ತಾರೆ, ಗಿಡ್ಡಗಿರ್ತಾರೆ. ಆದ್ರೆ ನಾವ್ ಏನೇ ಇದ್ರು ಕೂಡ ನಾವೆಲ್ಲ ಭಾರತೀಯರು. ಇವತ್ತು ಮುತ್ತನಲ್ಲೂರು ಭಾಗದಲ್ಲಿ ಹಾಗೆಯೇ ಹನ್ನೊಂದು ಹಳ್ಳಿಗೆ ನಮ್ಗೇನಪ್ಪ ಅಂತೇಳಿ ನಮ್ಮ ತಾಲೂಕಿನ ಜನತೆ, ಇನ್ನು ಉಳಿಕೆ ಇನ್ನೂರ ತೊಂಬತ್ತೊಂಬತ್ತು ಜನ, ಇನ್ನೂರ ತೊಂಬತ್ತಿನ ಹಳ್ಳಿಗಳು ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನೀವು ಕೂಡ ನಾಶ ಆಗ್ತೀರಾ. ಹಾಗಾಗಿ ಸಮಾಜ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಎಲ್ಲೋ ಒಂದ್ ಕಡೆ ಅಚಾನಕ್ ಆಗ್ತದೆ ಅಂದ್ರೆ ಎಲ್ಲರ ಕರ್ತವ್ಯ ಇರ್ತದೆ, ಎಲ್ಲರ ಜವಾಬ್ದಾರಿ ಇರ್ತದೆ. ಒಂದ್ಸಾರಿ ನಾವು ಒಬ್ಬೊಬ್ಬರೇ ಇದ್ದಾಗ ಯೋಚನೆ ಮಾಡಿ ನೋಡಿ. ಹಾಗಾಗಿ ಚೈನ್ ಸಿಸ್ಟಮ್ ಅಲ್ಲಿ ಇರ್ತಕ್ಕಂಥ ನಾವು ಎಲ್ಲಿ ಅನ್ಯಾಯ ಆದ್ರೂ ಕೂಡ ಅದರ ವಿರುದ್ಧವಾಗಿರ್ಬೇಕು. ಇವತ್ತು ಸಹೋದರರು ಎಲ್ಲರೂ ಕೂಡ ಮತ್ತೆ ಮಾತೆಯರು ಕೂಡ ನೀವೆಲ್ಲರೂ ಕೂಡ ಬಂದಿದ್ದೀರಾ. ನಮ್ಮ ಭೂ ಚಳವಳಿಯ ಸಮಿತಿಯ ಅಧ್ಯಕ್ಷರು ದೇವರಾಜನವರು, ಮತ್ತೆ ನಮ್ಮ ಮಾಜಿ ಅಧ್ಯಕ್ಷರಾದಂತ ವಿಶ್ವನಾಥ್ ರೆಡ್ಡಿ ಅವರು, ನಮ್ಮ ಹಿರಿಯರಾದಂತ ಮಾಜಿ ಅಧ್ಯಕ್ಷರಾದಂತ ಕೃಷ್ಣಾರೆಡ್ಡಿ ಅವರು, ಪುಷ್ಪಕ್ ಅವರು ಈ ಇಳಿ ವಯಸ್ಸಿನಲ್ಲಿ ದಿನ ಬಂದು ದಿನ ಅಹೋರಾತ್ರಿಯಲ್ಲಿ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಅಹೋರಾತ್ರಿಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ಮತ್ತೆ ನಮ್ಮ ಸಹೋದರಿ ಕೂಡ ಬೆಳಗ್ಗೆ, ಆಮೇಲೆ ನಮ್ಮ ಇವರು ಆ ರಾಧಕ್ ಅವರು, ಇವರು ಬಹಳ ಮಹಿಳಾ ಮುಖಂಡರಾಗಿ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹಳ ಜನ ರೈತರು ಕೂಡ ನಮ್ಮ ಸುದರ್ಶನ್ ಅವರು ತಮ್ಮನ್ನು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ತೋಟದಲ್ಲಿ ಕೆಲಸ ಮಾಡ್ತಾರೆ, ಸಂಜೆ ಬಂದು ಕುತ್ಕೊಂತಾರೆ. ಮತ್ತೆ ಇಲ್ಲಿ ವಿಶೇಷವಾಗಿ ಎಲ್ಲ ರೈತರಿಗೂ ಬಂದಂತರಿಗೆ ದಿನನಿತ್ಯ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಕೇಬಲ್ನ ಮಾಲೀಕರಾದಂತ ನಮ್ಮ ಕೆ ನರೇಂದ್ರ ಬಾಬು ಅವರು, ಅವರೆಲ್ಲರಿಗೂ ಊಟವನ್ನು ಹಾಕ್ತಾರೆ. ಮತ್ತೆ ನಮ್ಮ ಲೋಕೇಶ್ ಅವರು, ಮತ್ತೆ ನಮ್ಮ ರಮೇಶ್ ಅವರು, ಸೋಮಶೇಖರ್ ಅವರು, ಕೆಲವರು ಇಲ್ಲಿ ಬರೋದೇ ಇಲ್ಲ, ನಾವು ಮಾತ್ರ ನಿಂತ್ಕೊಂಡು ಮಾತಾಡ್ತಾರೆ, ಇಲ್ಲಿ ಮಿಕ್ಕದವರೆಲ್ಲ ಇಲ್ಲಿ ಊಟ ಮಾಡ್ತಕ್ಕಂಥದ್ದು. ಎಲ್ಲ ಸಹಭಾಗಿತ್ವದಲ್ಲಿ ಈ ರೀತಿ ಚಳುವಳಿ ಆಗ್ತದೆ. ಮುಂದೆ ಸರ್, ಇನ್ನು ಕೆಲವೇ ದಿನಗಳಲ್ಲಿ ನಾವು ಒಂದು ಏನು ಗಡಿ ಭಾಗ ಕತ್ತುಬೆಲೆಯಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಮಾಡಿ, ತದನಂತರದಲ್ಲಿ ಒಂದು ಹತ್ತು ನಿಮಿಷ ಬಂದನ್ನು ಮಾಡಿ ಎರಡೂ ರಾಜ್ಯಗಳಲ್ಲಿ, ನಮ್ಮ ಎರಡೂ ಅಕ್ಕಪಕ್ಕದ ರಾಜ್ಯದಲ್ಲಿ ಈ.